Hi hello friends, welcome back to my YouTube channel. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಕೊನೆವರೆಗೂ ನೋಡಿ, ಲೈಕ್ ಮಾಡಿ. ಸ್ನೇಹಿತರೆ, ನಿಮಗೋಸ್ಕರ ಇವತ್ತೊಂದು ಕುತೂಹಲಕಾರಿ ಸಸ್ಪೆನ್ಸ್ ಆ್ಯಂಡ್ ಥ್ರಿಲ್ಲರ್ ಆಗಿರುವಂಥ ಒಂದು ಸ್ಟೋರಿಯನ್ನು ತೆಗೆದುಕೊಂಡು ಬಂದಿದ್ದೇನೆ. ಇದು ಮಲೆನಾಡಿನ ಒಂದು ಸಣ್ಣ ಹಳ್ಳಿಯಲ್ಲಿ ನಡೆಯುವಂಥ ಒಂದು ಕತೆ. ಈ ಕಥೆಯ ಹೆಸರು ದೇವರ ಮನೆ. ಈ ಕಥೆಯು ಜನ್ಮ ಜನ್ಮದ ರಹಸ್ಯವನ್ನು ಬಿಚ್ಚಿ ಹೇಳುತ್ತದೆ. ಬನ್ನಿ, ತಡ ಮಾಡೋದು ಬೇಡ. ಇಂಥ ಸುಂದರವಾದ, ಕುತೂಹಲಕಾರಿಯಾದ ಹಾಗೂ ಸಸ್ಪೆನ್ಸ್ ಥ್ರಿಲ್ಲರ್ ಆಗಿರುವಂಥ ಕಥೆಯನ್ನು ನೋಡೋಣ. ಅದೊಂದು ಮಲೆನಾಡಿನ ಒಂದು ಸಣ್ಣ ಹಳ್ಳಿ. ಆ ಹಳ್ಳಿಯ ಹೆಸರು ದೇವರ ಮನೆ ಎಂದು. ಆ ಹಳ್ಳಿ ಮಂಜಿನ ಮುಸುಕಿನಲ್ಲಿ ಸದಾ ನಿಂತಂತೆ ಕಾಣುತ್ತಾ ಇರುತ್ತದೆ. ಬೆಳಗ್ಗೆಗಳು ಬಿಳಿಯಾಗಿದ್ದವು, ರಾತ್ರಿ ಬಂದರೆ ಅರಣ್ಯವು ಕತ್ತಲಿನ ಚಾದರ ಒದ್ದಿದಂತಾಗಿರುತ್ತದೆ. ಹಳ್ಳಿಯವರು ಹೇಳುವ ಮಾತು, ದೇವರ ಮನೆಗೆ ದೇವರ ಆಶೀರ್ವಾದ ಇದೆ, ಆದರೆ ರಾತ್ರಿ ದೇವರ ನೆರಳಿಗೂ ಹೊರಗೆ ಹೋಗಬೇಡಿ ಎಂಬುದಾಗಿ ಹೇಳುತ್ತಿರುತ್ತಾರೆ. ಇಂತಹ ರಹಸ್ಯಮಯವಾದ ಆ ಹಳ್ಳಿಗೆ ಒಬ್ಬ ಹೊಸ ಅತಿಥಿ ಆಗಮನವಾಗುತ್ತದೆ. ಒಂದು ದಿನ ಮಂಜು ಮುಸುಕಿನ ಬೆಳಿಗ್ಗೆ ಹಳ್ಳಿಯ ಬಸ್ ನಿಲ್ದಾಣಕ್ಕೆ ಕಪ್ಪು ಕೋಟು ಧರಿಸಿದ ಒಬ್ಬ ಯುವಕ ಬಂದು ಇಳಿಯುತ್ತಾನೆ. ಕೈಯಲ್ಲಿ ಹಳೆಯ ಚೀಲ, ಕಣ್ಣುಗಳಲ್ಲಿ ಒಂದು ರೀತಿಯ ವಿಚಿತ್ರ ಶಾಂತಿ ಇರುತ್ತದೆ. ಆತನ ಹೆಸರು ಅನಂತ್ ಎಂದು. ಆತನು ತನ್ನ ಬಗ್ಗೆ ತಾನೇ ವಿವರಣೆಯನ್ನು ಕೊಟ್ಟುಕೊಳ್ಳುತ್ತಾನೆ. ಅದೇನೆಂದರೆ, ನನ್ನ ಹೆಸರು ಅನಂತ್ ಎಂದು, ನಾನೊಬ್ಬ ಸಂಶೋಧಕ. ಹತ್ತಿರದ ಅರಣ್ಯದ ಪುರಾತನ ದೇವಾಲಯದ ಬಗ್ಗೆ ಮಾಹಿತಿಯನ್ನು ಸಂಗ್ರಹಿಸಲು ಈ ಹಳ್ಳಿಗೆ ಬಂದಿದ್ದೇನೆ ಎಂಬುದಾಗಿ ಹೇಳಿಕೊಳ್ಳುತ್ತಾನೆ. ಹಳ್ಳಿಯವರು ಅವನನ್ನು ಸ್ವಲ್ಪ ಸಂಶಯದಿಂದ ನೋಡುತ್ತಾರೆ. ಆದರೆ ಹಳ್ಳಿಯ ಮಠಾಧೀಶರಾದ ಶ್ರೀನಿವಾಸರು ಅವನಿಗೆ ಹಳ್ಳಿಯ ಅತಿಥಿಗೃಹದಲ್ಲಿ ವಾಸ ಮಾಡಲು ಅನುಮತಿಯನ್ನು ನೀಡುತ್ತಾರೆ. ಆ ರಾತ್ರಿ ಅನಂತ್ ತನ್ನ ಡೈರಿಯಲ್ಲಿ ಬರೆದ, ಹಳ್ಳಿಯ ಜನರ ಮುಖದಲ್ಲಿ ಭಯ ಮತ್ತು ಅವರನ್ನು ಏನೇನೋ ತನ್ನಿಂದ ಮುಚ್ಚಿಡುತ್ತಿದ್ದಾರೆ ಎಂಬುದಾಗಿ ಬರೆದಿರುತ್ತಾನೆ. ಹಾಗೆ ಕಾಡಿನ ಮಧ್ಯದಲ್ಲಿರುವ ದೇವಾಲಯದ ಕತೆ ಕೇವಲ ಒಂದು ಪುರಾಣವಲ್ಲ, ಅದು ಒಂದು ರಹಸ್ಯ ಎಂಬುದಾಗಿ ಬರೆದಿರುತ್ತಾನೆ ತನ್ನ ಡೈರಿಯಲ್ಲಿ. ಇತ್ತ ಅನಂತ್ ತಾನು ಬಂದ ಕೆಲಸಕ್ಕೆ ಕೈ ಹಾಕುತ್ತಾನೆ. ಆ ಕಾಡಿನೊಳಗಿರುವ ರಹಸ್ಯಮಯವಾದ ದೇವಾಲಯಕ್ಕೆ ಹೋಗುವಂಥ ದಾರಿ ಮರೆಯಾಗಿರುತ್ತದೆ. ಅಲ್ಲಿ ಹಗಲಿನಲ್ಲೂ ಸಹ ಕತ್ತಲೆ ಆವರಿಸಿರುತ್ತದೆ. ಗಾಳಿಯಲ್ಲಿ ಶೀತದ ನಂಟು ಇರುತ್ತದೆ. ಇತ್ತ ಹಕ್ಕಿ ಪಕ್ಷಿಗಳು ಯಾವುದೇ ರೀತಿಯ ಕಲರವ ಇರಲಿಲ್ಲ. ಅನಂತ್ ಟಾರ್ಚನ್ನು ಬೆಳಗಿಸಿಕೊಂಡು ಮುಂದೆ ಮುಂದೆ ನಡೆಯುತ್ತಾ ದೇವಾಲಯದ ಅವಶೇಷಗಳನ್ನು ಹುಡುಕಲು ಶುರು ಮಾಡುತ್ತಾನೆ.
ದೇವಾಲಯ ಹತ್ತಿರ ಹೋದಂಥ ಅನಂತ್ಗೆ ಅಚ್ಚರಿಯ ದೃಶ್ಯ ಕಂಡುಬರುತ್ತದೆ. ದೇವಾಲಯದ ಬಾಗಿಲಿನ ಮುಂದೆ ಒಂದು ಕಪ್ಪು ಕಲ್ಲಿನ ಶಿಲ್ಪ, ಅದರ ಮೇಲೆ ಕೆತ್ತನೆ ಇರುತ್ತದೆ. ಯಾರೂ ದೇವರ ನೆನಪಿಲ್ಲದೆ ಒಳಗೆ ಹೋಗಬಾರದು ಎಂಬುದಾಗಿ ಕಲ್ಲಿನ ಮೇಲೆ ಕೆತ್ತಿರುತ್ತದೆ. ಆದರೆ ಅನಂತ್ ಮೊದಲೇ ಸಂಶೋಧನಾ ಬುದ್ಧಿಯವನಾಗಿದ್ದರಿಂದ ಅದನ್ನು ಲೆಕ್ಕಿಸದೆ ಒಳ ಹೋಗಲು ಪ್ರಾರಂಭಿಸುತ್ತಾನೆ. ಒಳಗೆ ಹೋದ ಕೂಡಲೇ ಒಳಗಿನಿಂದ ಗಾಳಿ ತಂಪಾಗಿ ಬೀಸುತ್ತದೆ. ಹಾಗೆ ಗೋಡೆಗಳ ಮೇಲೆ ಹಳೆಯ ಚಿತ್ರಗಳು, ರಕ್ತದಂತಹ ಕೆಂಪು ಬಣ್ಣದಲ್ಲಿ ದೇವರ ಮುಖಗಳು ಕೆತ್ತಲಾಗಿದ್ದವು. ಮಧ್ಯದಲ್ಲಿ ಒಂದು ದೊಡ್ಡ ಕಲ್ಲಿನ ವೇದಿಕೆ, ಅದರ ಮೇಲೆ ಹಳೆಯ ಪಿತ್ತಳದ ಒಂದು ಪೆಟ್ಟಿಗೆ ಇರುತ್ತದೆ. ಅದು ಅವನಿಗೆ ಕಾಣಿಸುತ್ತದೆ. ಆ ಪೆಟ್ಟಿಗೆಯನ್ನು ನೋಡಿ ಅವನು, ಇದು ಪುರಾತತ್ವದ ಅಮೂಲ್ಯ ದಾಖಲೆ ಇರಬಹುದು ಇದರ ಒಳಗೆ ಎಂದು ಪೆಟ್ಟಿಗೆಯನ್ನು ತೆಗೆಯುತ್ತಿದ್ದಂತೆ ದೇವಾಲಯದ ಒಳಗೆ ಗಾಳಿಯ ಶಬ್ದ ಗರ್ಜಿಸುತ್ತದೆ. ಅವನ ಟಾರ್ಚ್ ಬೆಳಕು ಆಫ್ ಆಗುತ್ತದೆ. ನಂತರ ಆಕಸ್ಮಿಕವಾಗಿ ಯಾವುದೋ ಬಿಸಿ ಉಸಿರು ಅವನ ಕಿವಿಯ ಹತ್ತಿರ ಬಂದಂತಾಗುತ್ತದೆ. ಬಂದು, ಹಿಂದಿರುಗು, ಇಲ್ಲದಿದ್ದರೆ ನೀನೇ ಕಾಣೆಯಾಗುತ್ತೀಯ ಎಂಬುದಾಗಿ ಗರ್ಜಿಸುತ್ತದೆ. ಆಗ ಅವನ ಹೃದಯ ಬಡಿತ ಹೆಚ್ಚಾಗುತ್ತದೆ. ಆತ ತಡ ಮಾಡದೆ ಹೊರಗೆ ಓಡಿ ಬರುತ್ತಾನೆ. ಕಾಡು ಸಂಪೂರ್ಣವಾಗಿ ಮೌನವಾಗಿರುತ್ತದೆ. ಭಯದಿಂದ ಅನಂತ್ ಏದುಸಿರು ಬಿಡುತ್ತಾ ಅಲ್ಲಿಂದ ಊರಿನ ಕಡೆಗೆ ಓಟಕ್ಕೀಳುತ್ತಾನೆ. ಹೀಗೆ ಸ್ವಲ್ಪ ದಿನಗಳು ಕಳೆಯುತ್ತವೆ. ಆದರೆ ರಾತ್ರಿಯೇ ಅವನ ಕನಸಿನಲ್ಲಿ ಹಳೆಯ ದೇವಾಲಯವೇ ಪ್ರತಿನಿತ್ಯ ಕಾಣಿಸುತ್ತಿರುತ್ತದೆ. ಪ್ರತಿ ರಾತ್ರಿಯೂ ಯಾವುದೋ ಒಂದು ನೆರಳು ಅವನ ಹತ್ತಿರ ಬರುತ್ತಿರುತ್ತದೆ. ಅವನು ಅದನ್ನು ತನ್ನ ಡೈರಿನಲ್ಲಿ ಬರೆದಿರುತ್ತಾನೆ. ಯಾರೋ ನನ್ನ ಹಿಂದೆ ಇದ್ದಾರೆ, ನಾನು ಕಾಡಿನಲ್ಲಿ ಕಂಡ ಪೆಟ್ಟಿಗೆಯೊಳಗೆ ಏನೋ ಇತ್ತು, ಅದನ್ನು ನೋಡಿರಬೇಕಿತ್ತು ಎಂಬುದಾಗಿ ಬರೆದಿರುತ್ತಾನೆ. ಆದರೆ ಮರುದಿನ ಬೆಳಿಗ್ಗೆ ಹಳ್ಳಿಯವರು ಅನಂತನನ್ನು ಹುಡುಕುತ್ತಾರೆ. ಮನೆಯೊಳಗೂ ಸಹ ಬಾಗಿಲು ತೆಗೆಯುವುದಿಲ್ಲ. ಹೀಗೆ ಇದ್ದಾಗ ಅವರು ಪೊಲೀಸರಿಗೆ ವಿಷಯವನ್ನು ಮುಟ್ಟಿಸುತ್ತಾರೆ. ಪೊಲೀಸರು ಬಂದು ಅತಿಥಿ ಗೃಹದ ಬಾಗಿಲನ್ನು ಒಳಗಿನಿಂದ ತೆಗೆಯುತ್ತಾರೆ. ಹಾಸಿಗೆ ಮೇಲೆ ಅವನ ಚೀಲ, ಡೈರಿ ಮತ್ತು ಕಪ್ಪು ಕೋಟು ಬಿದ್ದಿರುತ್ತದೆ. ಆದರೆ ಅವನು ಮಾತ್ರ ಅಲ್ಲಿರಲಿಲ್ಲ. ಪೊಲೀಸರು ಮತ್ತೆ ಬಂದು ಹುಡುಕಾಟ ಮಾಡಿದರೂ ಅವನು ಎಲ್ಲಿಯೂ ಸಿಗಲಿಲ್ಲ. ಈ ಬಾರಿ ಅವರು ಪೆಟ್ಟಿಗೆ ಬಗ್ಗೆ ಏನನ್ನೂ ಕಂಡಿರಲಿಲ್ಲ. ಪೊಲೀಸ್ ಅಧಿಕಾರಿಗಳು ತಮ್ಮ ಹಿರಿಯ ಅಧಿಕಾರಿ ವಿನಯ್ ಕುಮಾರ್ಗೆ ಹಳ್ಳಿಗೆ ಬರುವಂತೆ ಹೇಳುತ್ತಾರೆ. ವಿನಯ್ ಕುಮಾರ್ ಒಬ್ಬ ಕುಶಾಗ್ರ ಬುದ್ಧಿಶಾಲಿ ಮತ್ತು ಕೇಸುಗಳನ್ನು ಕಂಡುಹಿಡಿಯುವುದರಲ್ಲಿ ಪ್ರವೀಣನಾಗಿರುತ್ತಾನೆ. ಆತನ ಅನಂತನ ಡೈರಿಯನ್ನು ಓದುತ್ತಾನೆ. ಡೈರಿಯ ಕೊನೆಪುಟದಲ್ಲಿ ಈ ರೀತಿ ಬರೆದಿರುತ್ತದೆ: ದೇವಾಲಯದ ಪೆಟ್ಟಿಗೆಯಲ್ಲಿ ಕೇವಲ ದಾಖಲೆಗಳಿಲ್ಲ, ಅದು ಒಂದು ಜೀವಂತ ರಹಸ್ಯದ ದಂತಕಥೆ ಇದೆ ಎಂಬುದಾಗಿ ಬರೆದಿರುತ್ತದೆ.
ನಂತರ ವಿನಯ್ ಅರಣ್ಯಕ್ಕೆ ಹೊರಡುತ್ತಾನೆ. ದೇವಾಲಯವನ್ನು ತಲುಪಿ ಪೆಟ್ಟಿಗೆ ಸ್ಥಾನವನ್ನು ಪರಿಶೀಲಿಸಿದಾಗ ನೆಲದಲ್ಲಿ ಹೊಸ ಮಣ್ಣಿನ ಗುರುತು ಕಂಡುಬರುತ್ತವೆ. ಯಾರೋ ಪೆಟ್ಟಿಗೆಯನ್ನು ಇತ್ತೀಚೆಗೆ ತೆಗೆದು ಹಾಕಿದಂತೆ ತೋಚುತ್ತದೆ. ಆದರೆ ಪಕ್ಕದಲ್ಲೊಂದು ಕಪ್ಪು ರೋಮದ ತುಂಡುಗಳು ಕಂಡುಬರುತ್ತವೆ. ಅವನ ಸಹಾಯಕರೊಬ್ಬರು ಹೇಳಿದರು, ಸರ್, ಇದು ಮನುಷ್ಯನದಲ್ಲ ಸರ್, ಇದು ಯಾವುದೋ ಪ್ರಾಣಿಯದ್ದು ಎಂದು ಹೇಳಿದಾಗ ವಿನಯ್ ನಗುತ್ತಾ ಹೇಳುತ್ತಾನೆ, ಪ್ರಾಣಿ ಅಥವಾ ಮಾನವ, ಯಾವುದೋ ಒಂದು ಸತ್ಯವನ್ನು ಬಿಚ್ಚಿಟ್ಟಿದೆ ಎಂಬುದಾಗಿ ಹೇಳುತ್ತಾನೆ. ಅದೇ ದಿನ ರಾತ್ರಿ ಮಳೆ ಜೋ ಎಂದು ಸುರಿಯುತ್ತಿರುತ್ತದೆ. ವಿನಯ್ ಅತಿಥಿ ಗೃಹದಲ್ಲಿ ಕುಳಿತಿದ್ದಾಗ ಬಾಗಿಲು ತಟ್ಟಿದ ಶಬ್ದವಾಗುತ್ತದೆ. ಬಾಗಿಲು ತೆರೆಯುವಂತೆ ಒಬ್ಬ ವೃದ್ಧೆ ಕಾಣಿಸಿಕೊಳ್ಳುತ್ತಾಳೆ. ಸರ್, ನಾನು ನಿಮಗೆ ಒಂದು ಸತ್ಯವನ್ನು ಹೇಳಬೇಕು ಎನ್ನುತ್ತಾಳೆ. ದೇವರ ಮನೆ ಹಳ್ಳಿಯ ಹಿಂದಿನ ದೇವಾಲಯದಲ್ಲಿ ದೇವರು ಅಲ್ಲ, ಒಂದು ತಪಸ್ವಿ ಜೀವಂತವಾಗಿ ಸಮಾಧಿಯಾದನು. ಅವನ ಆತ್ಮ ಶಾಂತವಾಗಿರಲಿಲ್ಲ. ಪ್ರತಿಯೊಬ್ಬರೂ ಪೆಟ್ಟಿಗೆಯನ್ನು ತೆರೆದು ಅವನ ನಿದ್ರೆಯನ್ನು ಭಂಗಪಡಿಸಿದರೆ ಅವನು ಶಾಪದಿಂದ ಕಾಣೆಯಾಗುತ್ತಾನೆ
ಎಂದು ಹೇಳಿದಾಗ ವಿನಯ್ ಆಕೆಗೆ ಆ ತಪಸ್ವಿ ಹೆಸರೇನು ಎಂಬುದಾಗಿ
ಕೇಳುತ್ತಾನೆ. ಆಕೆ ಕಣ್ಣೀರು ಹಾಕಿ ಉತ್ತರಿಸುತ್ತಾಳೆ, ಅನಂತಾಚಾರ್ಯ ಎಂಬುದು ಅವರ ಹೆಸರು. ವಿನಯ್ ಬೆಚ್ಚಿಬಿದ್ದ. ಅನಂತ್ ಎಂಬ ಸಂಶೋಧಕನ ಹೆಸರು ಕೂಡ ಅದೇ ಆಗಿತ್ತು.
ಅದೇ
ಅನಂತನೋ ಅಥವಾ ಅನಂತನ ಪುನರ್ಜನ್ಮವೋ ಈಗ ಬಂದಿತ್ತೋ ಎಂಬುದಾಗಿ ಭಯಭೀತನಾಗುತ್ತಾನೆ. ಆಕೆ ಮತ್ತೇನು ಹೇಳದೆ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಆ ರಾತ್ರಿ ವಿನಯ್ಗೆ ನಿದ್ದೆಯೇ ಬರಲಿಲ್ಲ. ಬೆಳಗ್ಗೆ ಅವನು ಮತ್ತೆ ದೇವಾಲಯಕ್ಕೆ ಹೋಗುತ್ತಾನೆ. ಕಾಡಿನ ಮಧ್ಯದ ರಹಸ್ಯ ದೇವಾಲಯದ ಒಳಗಿಂದ ಬೆಳಕಿನ ಕಿರಣಗಳು ಹೊಳೆಯುತ್ತಿದ್ದವು. ವೇದಿಕೆಯ ಮೇಲೆ ಒಂದು ಪೆಟ್ಟಿಗೆ ಕಾಣಿಸತೊಡಗಿತು. ವಿನಯ್ ನಿಧಾನವಾಗಿ ಅದರತ್ತ ಹೆಜ್ಜೆ ಹಾಕುತ್ತಾನೆ. ಪೆಟ್ಟಿಗೆ ಮೇಲೆ ಹೊಸ ಕೆಂಪು ಗುರುತು ಇರುತ್ತದೆ. ಸತ್ಯ ಬಯಲಾದರೆ ಆತ್ಮಕ್ಕೆ ವಿಶ್ರಾಂತಿಯಾಗುತ್ತದೆ ಎಂಬ ಸಾಲು ಇರುತ್ತದೆ. ಅವನು ಪೆಟ್ಟಿಗೆಯನ್ನು ತೆರೆದು ನೋಡುತ್ತಾನೆ. ಆ ಪೆಟ್ಟಿಗೆ ಒಳಗೆ ಒಂದು ಹಳೆಯ ಚೀಟಿ ಸಿಗುತ್ತದೆ. ಅದರಲ್ಲಿ, ನಾನು ಅನಂತಾಚಾರ್ಯ, ಯೋಗಿಯು ನನ್ನ ಆತ್ಮವನ್ನು ಬಲಿಗಾಗಿ ಬಳಸಿಕೊಂಡರು. ಈ ದೇವಾಲಯವನ್ನು ಶಾಪಿತರನ್ನಾಗಿಸಿದರು. ನನ್ನ ಸಂತತಿಯವರು ಈ ಶಾಪವನ್ನು ಮುರಿಯುತ್ತಾರೆ ಎಂಬುದಾಗಿ ಬರೆದಿರುತ್ತದೆ. ಅಷ್ಟರಲ್ಲಿ ದೇವಾಲಯದ ಬಾಗಿಲು ಗಾಳಿಗೆ ಒಡೆದಂತೆ ಮುಚ್ಚಿಕೊಳ್ಳುತ್ತದೆ. ಒಳಗೆ ಒಂದು ನೆರಳು ಬಂದು ನಿಂತಿದ್ದಂತೆ ಕಾಣುತ್ತದೆ. ಅದು ಅನಂತನ ಮುಖದಂತಿತ್ತು. ನಾನು ವಿಶ್ರಾಂತಿ ಪಡೆಯಲು ಬಂದಿದ್ದೇನೆ ಎಂದು ಅದರ ಧ್ವನಿ ಕೇಳಿಸುತ್ತದೆ. ನನ್ನ ಶಾಪ ಈಗ ಮುಕ್ತವಾಗಿದೆ ಎಂಬುದಾಗಿ ಹೇಳುತ್ತದೆ. ವಿನಯ್ ಕಣ್ತೆರೆದು ಆ ನೆರಳನ್ನು ನಿಧಾನವಾಗಿ ನೋಡುತ್ತಾನೆ. ಬೆಳಕಿನಲ್ಲೇ ಆ ನೆರಳು ಮಾಯವಾಗುತ್ತದೆ. ಹಳ್ಳಿ ಮತ್ತೆ ಶಾಂತವಾಗುತ್ತಾ ಹೋಗುತ್ತದೆ. ಆ ದಿನದಿಂದ ನಂತರ ಹಳ್ಳಿಯಲ್ಲಿ ಯಾರೂ ಕಾಣೆಯಾಗಲಿಲ್ಲ.
ದೇವಾಲಯದ ದಾರಿಯನ್ನು ಮುಚ್ಚುತ್ತಾರೆ. ವಿನಯ್ ನಗರಕ್ಕೆ ಹಿಂದಿರುಗುತ್ತಾನೆ. ಆದರೆ ಅವನ ಮನಸ್ಸಿನಲ್ಲಿ ಒಂದು ಪ್ರಶ್ನೆ ಪ್ರಶ್ನೆಯಾಗಿಯೇ ಉಳಿಯುತ್ತದೆ. ಅನಂತ್ ನಿಜವಾಗಿಯೂ ಮನುಷ್ಯನಾಗಿದ್ದನ ಅಥವಾ ಆತ್ಮವಾಗಿ ಬಂದಿದ್ದನ ಎಂಬುದಾಗಿ. ಕೆಲವು ತಿಂಗಳುಗಳ ನಂತರ ವಿನಯನ ಕಚೇರಿಗೆ ಒಂದು ಪಾರ್ಸೆಲ್ ಬಂದಿತ್ತು. ಒಳಗೆ ಒಂದು ಹಳೆಯ ಪೆಟ್ಟಿಗೆ, ಅದರ ಮೇಲೆ ಒಂದು ಚೀಟಿ ಬರೆದಿತ್ತು. ಆ ಚೀಟಿಯಲ್ಲಿ ಸತ್ಯವನ್ನು ಹುಡುಕುವವರು ಎಂದಿಗೂ ಮುಗಿಯುವುದಿಲ್ಲ, ಇಂತಿ ನಿಮ್ಮ ಅನಂತ್ ಎಂಬುದಾಗಿ ಬರೆದಿತ್ತು. ಇತ್ತ ವಿನಯ್ ನಿಶ್ಚಲವಾಗಿ ನಿಲ್ಲುತ್ತಾನೆ. ಅವನ ಕಣ್ಣುಗಳಲ್ಲಿ ಭಯ ಮತ್ತು ಕುತೂಹಲ ಎರಡೂ ಒಂದೇ ಸಮಯದಲ್ಲಿ ಮಿಶ್ರಣಗೊಂಡು ಕಾಣಿಸುತ್ತದೆ. ಅವನು ನಿಧಾನವಾಗಿ ಪೆಟ್ಟಿಗೆಯತ್ತ ಕೈ ಚಾಚುತ್ತಾನೆ. ಅದಾಗಲೇ ಕೊಠಡಿಯ ಬಾಗಿಲುಗಳು ಸ್ವಯಂವಾಗಿ ಮುಚ್ಚಿಕೊಂಡಿತ್ತು. ಇಲ್ಲಿಗೆ ಈ ಕಥೆಯು ಮುಕ್ತಾಯವಾಯಿತು. ಈ ಕಥೆಯು ಅಂತ್ಯವೋ ಅಥವಾ ಮತ್ತೊಂದು ಕಥೆಯ ಪ್ರಾರಂಭವೋ ಅವನಿಗೆ ತಿಳಿಯದಾಗುತ್ತದೆ. ಸ್ನೇಹಿತರೆ, ಈ ರಹಸ್ಯಮಾಧವ ಕಥೆ ಇಲ್ಲಿಗೆ ಮುಕ್ತಾಯವಾಯಿತು. ಈ ಕಥೆಯನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು.